Hello guys, welcome back to my YouTube channel. ನಿಮ್ಮನೇಲಿ ಏನಾದರೂ ಹಿತ್ತಾಳೆ ಪಾತ್ರೆಗಳು ಹಾಗೆ ತಾಮ್ರದ ಪಾತ್ರೆಗಳು ಕರೆಗಳು ಹೋಗ್ತಿಲ್ಲ ಅಂತ ಯೋಚನೆ ಮಾಡ್ತಿದ್ದೀರಾ? ಹಾಗಾದ್ರೆ ನೀವು ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಈ ಒಂದು ಪೌಡರ್ ನಿಮ್ಮ ಮನೇಲಿದ್ರೆ ಸಾಕು, ಎಷ್ಟೇ ಹಳೆ ಬೆಳ್ಳಿ ಪಾತ್ರೆಗಳಾಗ್ಲಿ ಅಥವಾ ಎಣ್ಣೆ ಜಿಡ್ಡು ಹಿಡಿದಿರೋ ತಾಮ್ರದ ಪಾತ್ರೆಗಳು ಹಾಗೆ ಹಿತ್ತಾಳೆ ಸಾಮಾನ್ ಪಾತ್ರೆಗಳು ಪಳ ಪಳ ಅಂತ ಹೊಸದಾಗಿ ಹೊಳೆಯೋ ತರ ಮಾಡ್ಕೋಬಹುದು. ಹಾಗಾದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ ಮುಂದೆ ನಿಮ್ಮ ಮನೆಗೆ ಪಿತಾಂಬ್ರಿ ಪೌಡರ್ ತರೋದೇ ಬೇಡ. ಪಿತಾಂಬ್ರಿ ಪೌಡರ್ಗಿಂತ ತುಂಬಾನೇ ಚೆನ್ನಾಗಿ ಈ ಪೌಡರ್ ರಿಸಲ್ಟ್ ಕೊಡುತ್ತೆ. ನೀವೇ ನೋಡ್ತಿರ್ಬೋದು, ನಾನು ಬೆಳ್ಳಿ ಮುಖವಾಡನ ತೊಳೆದು ತೋರಿಸ್ತಿದ್ದೀನಿ. ತುಂಬಾನೇ ಬ್ಲ್ಯಾಕ್ ಇತ್ತು, ತುಂಬಾನೇ ಕೊಳೆಗಳಿತ್ತು. ವಾಶ್ ಮಾಡಿ ತೋರಿಸ್ತಿದ್ದೀನಿ. ರಿಸಲ್ಟ್ ಹೇಗ್ ಬರುತ್ತೆ ಅಂತ ನೋಡೋಣ. ಅಂಡ್ ತುಂಬಾನೇ ಬ್ಲ್ಯಾಕ್ ಆಗಿತ್ತು, ನೀವೇ ನೋಡ್ಬೋದು ರಿಸಲ್ಟ್ ಹೇಗಾಗಿದೆ ಅಂತ. ಮುಖವಾಡ ತುಂಬಾನೇ ಚೆನ್ನಾಗಿ ಬಂದಿದೆ ರಿಸಲ್ಟ್. 16 to 17 years old ಬೆಳ್ಳಿ ಮುಖವಾಡ ಇದು. ನೀವೇ ನೋಡ್ಬೋದು, ಸೇಮ್ ಹೊಸ ಬೆಳ್ಳಿ ಮುಖವಾಡ ತರನೇ ಕಾಣಿಸ್ತಾ ಇದೆ. ಬಿಫೋರ್ ಅಂಡ್ ಆಫ್ಟರ್ ರಿಸಲ್ಟ್ ನೀವು ನೋಡಿ. ಅಂಡ್ ನೆಕ್ಸ್ಟ್ ಹಿತ್ತಾಳೆ ಪಾತ್ರೆ ಮತ್ತೆ ತಾಮ್ರದ ಪಾತ್ರೆ ಮೇಲೆ ಆ ಪೌಡರ್ ಹೇಗೆ ರಿಸಲ್ಟ್ ಬರುತ್ತೆ ಅಂತ ನೋಡೋಣ. ದೀಪನ ನೀವು ನೋಡ್ಬೋದು, ತುಂಬಾನೇ ಎಣ್ಣೆ ಜಿಡ್ಡಿದೆ. So let's wait for the result. ಈ ಪೌಡರ್ ಯೂಸ್ ಮಾಡೋದ್ರಿಂದ ಪಾತ್ರೆಗಳಿಗಾಗ್ಲಿ ಅಥವಾ ನಿಮ್ ಕೈಗಳಿಗಾಗ್ಲಿ ಯಾವುದೇ ಎಫೆಕ್ಟ್ಸ್ ಆಗಲ್ಲ. ಪಿತಾಂಬ್ರಿ ಪೌಡರ್ನ ನೀವು ಹೇಗೆ ಯೂಸ್ ಮಾಡ್ತಿದ್ರೋ ಸೇಮ್ ಇದನ್ನು ಹಾಗೆ ಯೂಸ್ ಮಾಡ್ಕೋಬಹುದು. ತಾಮ್ರ ಮತ್ತೆ ಹಿತ್ತಾಳೆ ಪಾತ್ರೆಗಳಿಗೆ ಅಂದ್ರೆ ಜಾಸ್ತಿ ಜಿಡ್ಡು ಇದ್ರೆ, ಕೊಳೆಗಳಿದ್ರೆ ಗ್ರೀನ್ ಸ್ಕ್ರಬ್ನ ಯೂಸ್ ಮಾಡಿ. ಆದ್ರೆ ಬೆಳ್ಳಿ ಪಾತ್ರೆಗಳಿಗೆ ಗ್ರೀನ್ ಸ್ಕ್ರಬ್ನ ಯೂಸ್ ಮಾಡಕ್ ಹೋಗ್ಬೇಡಿ. ವಾಶ್ ಮಾಡೋಕೆ ತುಂಬಾ ಟೈಮ್ ಏನ್ ಹಿಡಿಯಲ್ಲ, 2 ಮಿನಿಟ್ಸ್ ಇದ್ರೆ ಸಾಕು. ಎಷ್ಟೇ ಗಲೀಜಿರ್ಲಿ, ಎಷ್ಟೇ ಎಣ್ಣೆ ಜಿಡ್ಡಿರ್ಲಿ, ನಾವು ಆರಾಮ್ಸೆ ವಾಶ್ ಮಾಡ್ಕೋಬಹುದು. ಅಂಡ್ ತಾಮ್ರದ ಪಾತ್ರೆ ರಿಸಲ್ಟ್ ನ ನೀವು ನೋಡ್ಬೋದು, ತುಂಬಾನೇ ಚೆನ್ನಾಗಿ ವಾಶ್ ಆಗಿದೆ. ಪೌಡರ್ ಇಂದ ನೀಟಾಗಿ ಸ್ಕ್ರಬ್ ಮಾಡ್ಕೊಂಡು ಆಮೇಲೆ ತಣ್ಣೀರಲ್ಲಿ ನಾವು ವಾಶ್ ಮಾಡ್ಕೋಬೇಕಾಗುತ್ತೆ. ಬಿಸಿ ನೀರು ಯೂಸ್ ಮಾಡಕ್ ಹೋಗ್ಬೇಡಿ. ಅಂಡ್ ನೀವೇ ನೋಡ್ತಿರ್ಬೋದು, ದೀಪ ತುಂಬಾನೇ ಡರ್ಟ್ ಆಗಿತ್ತು, ಹಾಗೆ ಎಣ್ಣೆ ಜಿಡ್ಡು ಕೂಡ ತುಂಬಾನೇ ಆಗಿತ್ತು. ಅಂಡ್ ಈಗ ನಾನು ಅದನ್ನ ವಾಶ್ ಮಾಡಿ ರಿಸಲ್ಟ್ ಹೇಗ್ ಬರುತ್ತೆ ಅಂತಾನು ತೋರಿಸ್ಕೊಡ್ತೀನಿ. ಬೆಳ್ಳಿ ಸಾಮಾನುಗಳಿಗೆ ಆಗ್ಲಿ ಅಥವಾ ಬ್ರಾಸ್ ಐಟಮ್ಸ್ ಮತ್ತೆ ತಾಮ್ರದ ಐಟಮ್ಸ್ಗಳಿಗೆ ಬಿಸಿ ನೀರನ್ನ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ, ತಣ್ಣೀರಲ್ಲೇ ನಾವು ವಾಶ್ ಮಾಡ್ಕೋಬೇಕು. ಮೋರ್ ಓವರ್ ಸ್ಟೀಲ್ ಸ್ಕ್ರಬ್ಬರ್ನ ಯೂಸ್ ಮಾಡೋಕೆ ಹೋಗ್ಬೇಡಿ. ಅಂಡ್ ನೀವೇ ನೋಡ್ತಿರ್ಬೋದು, ದೀಪ ಅಂತೂ ತುಂಬಾನೇ ಡರ್ಟ್ ಆಗಿತ್ತು, ಎಣ್ಣೆ ಜಿಡ್ಡಂತೂ ಜಾಸ್ತಿನೇ ಇತ್ತು. ಈಗ ರಿಸಲ್ಟ್ ನೋಡ್ತಿದ್ದೀರಾ ನೀವೇನೆ, ತುಂಬಾನೇ ಚೆನ್ನಾಗಿ ವಾಶ್ ಆಗಿದೆ. ಅಂಡ್ ಡಿಫ್ರೆನ್ಸ್ ನ ನೀವೇ ನೋಡ್ಬೋದು ಬಿಫೋರ್ ಅಂಡ್ ಆಫ್ಟರ್ ರಿಸಲ್ಟ್ ನ. ಪೂಜೆಗೋಸ್ಕರ ಬೇಕಿರೋ ಇದೆಲ್ಲ ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳನ್ನ ನಾನು ವಾಶ್ ಮಾಡಿ ತೋರಿಸ್ತೀನಿ. ರಿಸಲ್ಟ್ ನ ನೋಡ್ಬೋದು ನೀವೇನೆ, before and after. The best result ಅಂತಾನೆ ಹೇಳ್ಬೋದು. ನೀವು ಡೆಫಿನೆಟ್ಲಿ ಮನೇಲಿ ಟ್ರೈ ಮಾಡಿ. ಸೊ ಆ ಪೌಡರ್ನ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡೋಣ. Let's start. ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ 1 ಕಪ್ ಅಷ್ಟು ವೀಟ್ ಫ್ಲೋರ್ ಅಂದ್ರೆ ಗೋಧಿ ಹಿಟ್ಟು ಹಾಕೋತಿದ್ದೀನಿ. 1 ಕಪ್ ರೈಸ್ ಫ್ಲೋರ್ ಅಕ್ಕಿ ಹಿಟ್ಟು. ಎಲ್ಲ ನಾನು ಸೇಮ್ ಕಪ್ ಮೆಜರ್ಮೆಂಟ್ ಅಲ್ಲಿ ತೋರಿಸ್ಕೊಡ್ತಿದ್ದೀನಿ, ಸೇಮ್ ಹಾಗೆ ಫಾಲೋ ಮಾಡಿ. ಸಬೀನಾ ಡಿಶ್ ಪೌಡರ್ನ ನಾನು ಹಾಫ್ ಕಪ್ ಅಷ್ಟು ತಗೊಂಡಿದ್ದೀನಿ.
ಬೇಕಿಂಗ್ ಸೋಡಾ ಕೂಡ ನಾವು ಹಾಫ್ ಕಪ್ನ ಹಾಕೋಬೇಕು. ಡಿಟರ್ಜೆಂಟ್ ಪೌಡರ್ ಹಾಫ್ ಕಪ್ನ ತಗೊಂಡಿದ್ದೀನಿ. ಲೆಮನ್ ಸಾಲ್ಟ್ ಹಾಫ್ ಕಪ್ ಹಾಕೋತಿದ್ದೀನಿ. ಎಲ್ಲ ಪ್ರಾವಿಷನ್ಸ್ ಅಂಗಡಿಲೂ ಸಿಗುತ್ತೆ. ಕಾಲ್ ಸ್ಪೂನ್ ಅಷ್ಟು ಫುಡ್ ಕಲರ್ನ ತಗೊಂಡಿದ್ದೀನಿ. ನಿಮಗೆ ಬೇಕಿದ್ರೆ ಹಾಕೋಬಹುದು, ಇಲ್ಲ ಅಂದ್ರೆ ಬೇಡ. ಅಂಡ್ ನಾವು ಇದನ್ನ ರುಬ್ಕೋಬೇಕಾಗುತ್ತೆ. ಸ್ವಲ್ಪ ಪೌಡರ್ ಫಾರ್ಮ್ ಅಲ್ಲಿ ಇದ್ರೆ ಸಾಕು. ರುಬ್ಕೊಂಡಿದ ನಂತರ ನಾನು ಲಾಸ್ಟ್ ಅಲ್ಲಿ ಹಾಫ್ ಕಪ್ನಷ್ಟು ಸಾಲ್ಟ್ನ ಹಾಕೋತಿದ್ದೀನಿ. ಸಾಲ್ಟ್ ಹಾಕೊಂಡಿದ ನಂತರ ನಾವು ಮತ್ತೆ ರುಬ್ಕೋಬೇಕಾಗುತ್ತೆ. ತುಂಬಾನೇ ನೈಸ್ ಆಗಿ ಪೌಡರ್ ತರ ಇದ್ರೆ ಸಾಕು. ನೀವೇ ನೋಡ್ತಿರ್ಬೋದು ಪೌಡರ್ನ ಹೇಗ್ ಮಾಡ್ಕೊಂಡಿದೀನಿ ಅಂತ. ಈ ತರ ಕನ್ಸಿಸ್ಟೆನ್ಸಿಲಿ ಇದ್ರೆ ಸಾಕು. ಸೇಮ್ ಪೀತಾಂಬ್ರಿ ಪೌಡರ್ ತರನೇ ಬರುತ್ತೆ, ಆದ್ರೆ ಪೀತಾಂಬ್ರಿ ಪೌಡರ್ ಅಲ್ಲ. ನಿಮ್ಗೂ ಕೂಡ ನಾನ್ ತೋರಿಸಿರೋ ತರ ಬೆಸ್ಟ್ ರಿಸಲ್ಟ್ ಬರಬೇಕು ಅಂದ್ರೆ ಇದನ್ನ ಫಾಲೋ ಮಾಡಿ. ಅಂಡ್ ಮಾಡ್ಕೊಂಡಿರೋದ್ನೆಲ್ಲ ಒಂದು ಬಾಕ್ಸ್ ನಲ್ಲಿ ಸ್ಟೋರ್ ಮಾಡ್ಕೋತೀನಿ. ಬೇಕಾದಾಗ ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ಕೋಬಹುದು, ಏನೂ ಹಾಳಾಗೋದಿಲ್ಲ. ಎಷ್ಟು ಮಂತ್ಸ್ಗಳು ಬೇಕಿದ್ರು ನಾವು ಇಟ್ಕೋಬಹುದು. ಈ ಪೌಡರ್ ಮಾಡ್ಕೊಳ್ಳೋದಕ್ಕೆ ಲೆಮನ್ ಯೂಸ್ ಮಾಡಿಲ್ಲ, ಹಾಗೆ ಹುಣಸೆ ಹಣ್ಣು, ಮೋರ್ ಓವರ್ ಯಾವುದೇ ಕೆಮಿಕಲ್ನ ಕೂಡ ಯೂಸ್ ಮಾಡ್ಕೊಳ್ದೆ ಈ ಪೌಡರ್ನ ಮಾಡ್ಕೋಬಹುದು. ವಾಶ್ ಮಾಡ್ಕೊಳ್ಳುವಾಗ ಎಷ್ಟು ಬೇಕೋ ಅಷ್ಟು ಪೌಡರ್ನ ತಗೊಳ್ಳಿ. ಅಂಡ್ ಇದನ್ನ ವೆಟ್ ಮಾಡಕ್ ಹೋಗ್ಬಿಡಿ ಜಾಸ್ತಿ. ಲೆಮನ್ ಸಾಲ್ಟ್ ಒಂದು ಹೊರಗಡೆಯಿಂದ ತರಬೇಕಷ್ಟೇ, ಇನ್ನೆಲ್ಲ ಮನೇಲಿರೋ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಇಷ್ಟು ಚೆನ್ನಾಗಿ ನಾನು ಪೌಡರ್ನ ರೆಡಿ ಮಾಡ್ಕೊಂಡಿದ್ದೀನಿ. ನಿಮ್ಮ ಮನೇಲಿರೋ ಬೆಳ್ಳಿ ಪಾತ್ರೆಗಳಾಗ್ಲಿ, ತಾಮ್ರದ ಪಾತ್ರೆಗಳು, ಹಾಗೆ ಹಿತ್ತಾಳೆ ಪಾತ್ರೆಗಳು ಸೇಮ್ ಹೊಸ ಪಾತ್ರೆಗಳ ತರ ಕಾಣಬೇಕು ಅಂದ್ರೆ ಈ ಪೌಡರ್ನ ಮನೇಲಿ ಮಾಡ್ಕೊಳ್ಳಿ, ಹಾಗೆ ಇದರಿಂದ ವಾಶ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಆಗಿದ್ರೆ ಹಾಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನೆಲ್ನ ಮರಿದೇನೆ ಸಬ್ಸ್ಕ್ರೈಬ್ ಆಗಿ. ಅಂಡ್ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಪೇಜ್ನ ಫಾಲೋ ಮಾಡೋದನ್ನ ಮರಿಬೇಡಿ. Thanks for watching.